ಅಂದ್ರ ಎಲ್ಲಿ ಹೋಗ್ಬೇಕಾದ್ರುನು ವಿಡಿಯೋ ಮಾಡಾಕ್ ನನ್ ಮಕ್ಳನ್ನ ತಗೊಂಡ ಹೋಗ್ಬೇಕ್ರಿ ನಾನ.
ಓ ಹೌದು.
ಹಿಂಗಾಗಿ ಮನ್ಯಾನವ್ರ ನನ್ ಬಿಟ್ರ ಯಾರು ಇಲ್ರಿ ಮಕ್ಳನ್ ನೋಡ್ಕೊಳೋರ್ರಿ.
ಓಹೋ, ಬಹಳ ನಮಸ್ಕಾರ. ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ನಾವು MK Nidoni ಅಂತೇಳಿ ಕಾಮಿಡಿ ಅಂದ್ರೆ ಹಾಸ್ಯ ಭರಿತ ಒಂದು ಚಾನಲ್ ಅನ್ನ ಆರಂಭಿಸಿದ ಹೆಗ್ಗಳಿಕೆ ಅವ್ರದ್ದು. ಮೊದಲೇ ಚಾನಲ್ ಇತ್ತು ಅವ್ರದ್ದು MK Nidoni ಅಂತೇಳಿ. ಬೇರೆ ಕಾರಣಗಳಿಂದ ಅದು ಸ್ಟಾಪ್ ಆಗಿ ನಿಂತ್ಕೊಂಡ್ ಬಿಡ್ತು. ಮತ್ತೊಂದು ಎರಡನೇದು ಒಂದು ಛಲವನ್ನು ಇಟ್ಕೊಂಡು ಎರಡನೇ ಚಾನಲ್ ಮಾಡಿದಂತ MK Nidoni ಅಂದ್ರೆ ಮೈಬೂಬ್ ಕಾಕಂಟಿ ಅಂತೇಳಿ ಅವರ ಒಂದು ಸಂದರ್ಶನ ಜೊತೆಗೆ ಒಂದು ಯುವ ಪ್ರತಿಭೆಯನ್ನ ಇವತ್ತು ನಮ್ಮ ಚಾನಲ್ ಮುಖಾಂತರ ಪರಿಚಯ ಮಾಡ್ಲಿಕ್ಕೆ ಬಂದಿದ್ದೀನಿ. ಸಿಸ್ಟರ್, ತಮಗೆ ನಮಸ್ಕಾರ. ತಾವು ತಮ್ಮ ಹೆಸರು ಏನು?
ಭೂಮಿಕಾ ಅಥಣಿ ಅಂತಾರ.
ನಿಮ್ದು ಊರು ಯಾವ?
ಅಥಣಿನ ರೀ.
ಅಥಣಿಯಿಂದ. ನೀವು ಈ ರಂಗಭೂಮಿ ಅಥವಾ ಈ ಕಾಮಿಡಿ ಇದಕ್ಕೆ ಫೀಲ್ಡಿಗೆ ಬರ್ಲಿಕ್ಕೆ ಮುಖ್ಯ ಕಾರಣ ಏನು? ಯಾವ ತರ ಬಂದ್ರಿ ನೀವು?
ಏನಿಲ್ರಿ, ಫಸ್ಟ್ ಇನ್ಸ್ಟಾ ಯೂಸ್ ಮಾಡ್ತಿದ್ದೇವ್ರಿ. ಸೊ ಅದರಿಂದ ಒಬ್ರ ಹಿಂಗ ವಿಡಿಯೋ ಮಾಡಕ್ ಕರದ್ರಿ.
ಫಸ್ಟ್. ಹಾ ಹಾ
ಪೈಲಾ ನಮಗಂತ್ರು ಏನು ಬರ್ತಿಲ್ಲಾಗಿತ್ತು.
ಹಾ ಹಾ
ಅವ್ರಿಗೊಂದ್ಸಲ ಹೇಳ್ಕೊಟ್ಟದ್ ಬಳಕ ಅದ ಸಾಂಗ್ ವೈರಲ್ ಆದ್ ಬಳಕ್ರಿ.
ಸ್ಟಾರ್ಟ್ ಮಾಡಿದ್ರಿ. ಯಾವ್ದು ವೈರಲ್ ಆಯ್ತ್ರಿ ನಿಮ್ದು ಸಾಂಗ್?
ಅದ ಜನಪದ್ ಸಾಂಗ್ ಐತ್ರ ಅದ, ಸದ್ದದ್ರಾಗ ತರ್ತನ ಮಹೇಂದ್ರ ತಾರ ಅನ್ನೋ ಸಾಂಗ್ ಇತ್ರಿ. ಸೊ ಅದ ಫಸ್ಟ್ ಮಾಡಿದ್ರಿ ನಾನ.
ನೀವು ಫಸ್ಟ್ ಮಾಡಿದ್ದು.
ಅದ ರಿಲೀಸ್ ಆದ ಬಳಕ್ರಿ ಎಲ್ಲಾರು ನೋಡಿ ಕರಿಯಾಕತ್ತಾರ್ರಿ ಅಂತ.
ಈ ತರ ನಮ್ದು ಇದಕ್ ಬನ್ನಿ.
ಚಾನಲ್ಕ್ ಬರ್ರಿ ಅಂತ ಅವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಮಾಡಾಕ್ರಿ.
ಫಸ್ಟ್ ನಿಮ್ಗೆ ಹೆದರಿಕೆ ಆಗಿರ್ಬೇಕು ಕ್ಯಾಮ್ರಾ.
ಆಗಿತ್ರಿ, ಕ್ಯಾಮ್ರಾ ಮುಂದ್ ಹೆದ್ರಿಕೆ ಆಗಿತ್ರಿ. ಇದ ತರ ಪೋಸ್ ಕೊಡ್ಬೇಕು, ಇದ ತರ ಆಕ್ಟ್ ಮಾಡ್ಬೇಕು ಅನ್ನೋದ್ ಏನೋ ಗೊತ್ತಿಲ್ಲ ಆಗೇತ್ರಿ.
ಬರೇ ರೀಲ್ಸ್ ಅಷ್ಟೇ ಮಾಡ್ತಿದ್ರಿ ಮನೆಯಲ್ಲಿ?
ರೀಲ್ಸ್ ಅಷ್ಟ ಮಾಡ್ತೇನ್ರಿ, ನಾಲ್ಕು ಗೋಡಿ ಮಧ್ಯೆ ರೀಲ್ಸ್ ಅಷ್ಟ ಮಾಡ್ತೇನ್ರಿ.
ಹಾ, ಅದು ಮನೆಯಲ್ಲ ಅಷ್ಟೇ ಇದ್ದೆ.
ಬಟ್ ಈಗ ನಾಲ್ಕ್ ಜನರ ಮುಂದ ಮಾಡ್ಬೇಕಾತ್ರಿ. ಅದ ರೂಢ ಹಾಕೋತ್ ಹಾಕೋತ್ರಿ.
ಯಾವ್ದು ಫಸ್ಟ್ ನೀವು ಮಾಡಿದ್ದು? ಹಾಡಾದ್ಮೇಲೆ ನೀವು ಯಾವ್ದು ಕಾಮಿಡಿ ಮಾಡಿದ್ರಿ?
ಕಾಮಿಡಿ ಇಲ್ರಿ, ಅದು ಯೂಟ್ಯೂಬ್ ಚಾನಲ್ ಒಳಗ ಮಾಡಿದೀನ್ರಿ.
ಹಾ ಹಾ
ಕುರುಬರ ರಾಣಿ ಅಂತ ಒಂದ್ ಐತ್ರಿ, ಶಾರ್ಟ್ ಮೂವಿ ರೀ.
ಶಾರ್ಟ್ ಮೂವಿ ಮಾಡಿದ್ರಿ.
ಆತರ ಮಾಡಿದ್ವಿ.
ಯಾರ್ದು ಅದು?
ಭೀಮಪ್ಪ ತಪ್ಸಿ ಅಂತ.
ಓಹೋ, ಅವರು ಫಸ್ಟ್ ಮಾಡಿದ್ದ ನೀವು ಶಾರ್ಟ್ ಮೂವಿ ಅವ್ರ.
Short movie.
ಆಮೇಲೆ ಯಾವ್ದು?
ನೆಕ್ಸ್ಟ್ ಕಾಗವಾಡ, ಸಾರಿ, ಧಾರವಾಡಕ್ಕೆ ಕರೆದ್ರಿ.
ಹಾ ಹಾ
ಶಿವ ಈಶ್ವರ್ ಕನ್ನೂರ್ ಅತ್ತರಿ.
ಓಹೋ,
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪರಿವಾಳ ಅಂತ ಆ ಸಾಂಗ್ ರಿಲೀಸ್ ಐತ್ರಿ.
ರಿಲೀಸ್ ಆಯ್ತು.
ಸೊ ಹಂಗ ಒಂದೊಂದ್ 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 ಮಾಡ್ಕೋತ್ರಿ.
ಮಾಡೋದು ಮಾಡ್ತಾ ಬಂದಿರಿ. ಅಂದ್ರೆ ಈಗ ನೀವು ಫಸ್ಟ್ ನೀವು ಅದನ್ನ ಈಗ ಕರೆದ್ರು ನಿಮ್ಗೆ ಹಾಡ ಇಲ್ಲ ಜನಪದ ಹಾಡ ಐತಿ ಬರ್ರಿ ಅಂತೇಳಿ, ನಿಮ್ಗ ಅದು ನೀವು ಹೊರಗಡೆ ಯಾವ ಹೋಗಿದ್ದಿಲ್ಲ ಫಸ್ಟ್ ಟೈಮ್, ಹೆದರಿಕೆ ಆಗಿರ್ಬೇಕ್ರಿ ಹೊರಗಡೆ ಹೋಗಕ್ಕೆ.
ಇಲ್ಲ. ಆಗಿತ್ರಿ, ಜಗ್ ಆಗಿತ್ರಿ. ಆದ್ರ ಮತ್ ಅವ್ರ ಹೇಳ್ದಂಗಂತ್ರು ಕೇಳಬೇಕ್ರಿ ನಾವ.
ಹೌದೌದು, ಆಕ್ಟಿಂಗ್ ಮಾಡ್ಬೇಕಾದ್ರ.
ನಮ್ಮ ಅವ್ರ
ಮನೆಯಲ್ಲಿ ಯಾರು ಏನು?
ಯಾರಿಲ್ರಿ, ಮನ್ಯಾಗ ಯಾರಿಲ್ರಿ, ನಾನ ನನ್ ಮಕ್ಕಳ್ರಿ ಅಷ್ಟೇ ಇರೋದ್ರಿ.
ಹಾ ಹಾ. ಅಲ್ಲ, ಮನೇಲಿ ಬೇಡ ಅಂದಿರ್ಬೇಕಲ್ಲ ಈ ತರ ಏನು?
ಇಲ್ರಿ, ಬ್ಯಾಡ ಅಂತ ಏನಿಲ್ರಿ, ನಾವ ಕೆಲ್ಸ ಮಾಡ್ತೀವಿ ಅಂದ್ ಬಳಕ್ರಿ, ಹಿಂಗಾಗಿ ಮನಿನ ನಮ್ ಮ್ಯಾಲ್ ನಡಿತೈತಿ ಅಂದ್ ಬಳಕ್ರಿ, ಯಾರು ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ. ಹಾ, ಬೇಡ ಅಂದಿಲ್ಲ. ಅಂದ್ರೆ ಕೆಲವೊಂದು ಕಲಾವಿದರನ್ನ, ಅಂದ್ರೆ ಈಗ ಕಾಮಿಡಿ ಚಾನಲ್ ಇರ್ಬೋದು, ಈ ರಂಗಭೂಮಿ ಕಲಾವಿದರು ಇರ್ಬೋದು, ನಾಟಕಗಾರ ಹೆಣ್ಮಕ್ಳು ಅಂದ್ರೆ ಒಂಥರ ನೋಡ್ತಾರ.
ಹಾ. ಹ್ಮ್. ಹಾ.
ಅದಕ್ಕ ಯಾಕಂದ್ರೆ ಮನೆಯಲ್ಲಿ ಪ್ರೋತ್ಸಾಹ ಇದೆ ನಾವು ಅಂತ ಎಲ್ಲಾ ವಿರೋಧ ಮ್ಯಾಗ ಎಲ್ಲಾ ವಿರೋಧಗಳನ್ನು ದಾಟಿ ನೀವು ಈ ಕ್ಷೇತ್ರದಾಗ ಬಂದಿರಿ.
ಹಾ. ಬಾಳ ಜನ ಅಂದಿದಾರ್ರಿ, ಇನ್ಸ್ಟಾ ಯೂಸ್ ಮಾಡ್ತಾರು, ಯೂಟ್ಯೂಬ್ ಯೂಸ್ ಮಾಡ್ತಾರು, ಹಂಗದಾರು ಹಿಂಗದಾರು, ಬಟ್ ಎಲ್ಲಾ ಅವತಾರ.
ಹಾ, ಅದು ಅಪವಾದ ಎಲ್ಲರಿಗೂ ಐತಿ. ಅದು ಪ್ರತಿಯೊಬ್ಬ ನಾಟಕ ಮಾಡೋರಿಗೆ, ರಂಗಭೂಮಿ ಕಲಾವಿದರಿಗೆ, ಎಲ್ಲರಿಗೂ ಇರುತ್ತೆ.
ಹಾ. ಹಾ.
ಆ ಒಂದು ಸ್ಟೇಜ್ ದಾಟಿದ ಹೋದ್ಮೇಲೆ ಅದು ಅವ್ರಿಗೆ ಅರಿವಾಗುತ್ತೆ, ಹೌದಪ್ಪ ಹಿಂಗಂತೇಳಿ.
ಹೌದ್ರಿ. ಹ್ಮ್.
ಈಗ ಶಿವಪುತ್ರ ಕಾಮಿಡಿ ಚಾನಲ್ ಇರ್ಬೋದು, ಮತ್ತೆ ಮಲ್ಲು ಜಮಖಂಡಿ ಇರ್ಬೋದು, ಮತ್ತೆ ಯಾರು ನಮ್ಮ ಇನ್ನೊಬ್ರು ಜಮಖಂಡಿ ಅವ್ರು ಅದಾರಲ್ರಿ.
ಅಷ್ಟೊಂದ್ ಅವ್ರ ನನಗ್ ಪಬ್ಲಿಕ್ ಇಲ್ರಿ.
ಪಬ್ಲಿಕ್ ಇಲ್ಲ.
ಸೊ ನಾ ಈಗ ಬಂದೇನ್ರಿ, ಒಂದ್ ವರ್ಷ ಆತ್ರಿ ಈಗ.
ಈಗ ಒಂದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾ.
ಅಂದ್ರ ಮುಂದೆ ನಿಮ್ಮ ಬಯಕೆ ಏನು? ಅಂದ್ರೆ ಮುಂದೇನು ಚಲನಚಿತ್ರದಲ್ಲಿ ಹೋಗ್ಬೇಕಂತ ಆಸೆ ಅಂದ್ರೆ?
ಚಾನ್ಸ್ ಸಿಕ್ಕ್ರ ಹೋಗ್ಬೋದಂತ ಆಸೆ ಐತ್ರಿ.
ಹಾ ಹಾ.
ಮತ್ ಹಂಗ ಸುಮ್ಮ ಈಗಂತೂ.
ಯಾಕಂದ್ರೆ ಈಗ ಬಿಗ್ ಬಾಸ್ ಇವ್ರು ಹೋದ್ರು, ಮಲ್ಲು ಯಾರು ನಿಪನಾಳ್ ಅವ್ರು ಹೋದ್ರು, ಮಾಳು ಮಾಳು ನಿಪನಾಳ್ ಅವ್ರು ಹೋದ್ರು.
ಹಾ. ಮಾಳು ನಿಪನಾಳ್ರಿ. ಹಾ.
ಹಂಗ ನಿಮಗೂ ಒಂದು ಆ ಕ್ಷೇತ್ರ ಅರಸಿ ಬರ್ಬೇಕಾದ್ರ ಇನ್ನೂ ನೀವು ಸಾಧನೆ ಮಾಡ್ಬೇಕು.
ಮಾಡ್ಬೇಕ್ರಿ, ಸಾಧನೆ ಮಾಡ್ಬೇಕ್ರಿ, ಇವ್ರ ಮಾತುಗಳೆಲ್ಲಾ ಎದರ್ಸ್ಬೇಕ್ರಿ.
ಹಾ, ಎದುರಿಸ್ಬೇಕು.
ಅಷ್ಟೇ ಮತ್ತೇನಿಲ್ರಿ.
ಮತ್ತೆ ಯಾವ ನಾಟಕಗಳು ಮಾಡಿದ್ರಿ?
ಇಲ್ರಿ, ನಾಟಕ ಅದು ಏನ್ ಮಾಡಿಲ್ರಿ. ಈ ಶಾರ್ಟ್ ಮೂವಿ, ರೀಲ್ಸ, ಜಾನಪದ ಸಾಂಗ್ ಇವಷ್ಟ ರೀ.
ಹಾ ಹಾ. ಇಷ್ಟು ನೀವು ಒಂದ್ ವರ್ಷದಾಗ ಎಷ್ಟಾಗಿರ್ಬೋದು ಈಗ ಶಾರ್ಟ್ ಮೂವಿ
ಒಂದ್ ಏಳೆಂಟದು ಆಗಿದಾವ್ರಿ.
ಆಗಿದೆ?
ಹ್ಮ್.
ಅದ್ರಾಗ ಯಾವ್ದು ಇಷ್ಟ ಅನಿಸ್ತು ನಿಮ್ಗ? ಆ ಕತೆ ಇರ್ಬೋದು ಅಥವಾ ಶೂಟ್ ಮಾಡೋದಿರ್ಬೋದು, ಅಲ್ಲಿನ ಪರಿಸರ ಯಾವ್ದು ನಿಮ್ಗೆ ಇಷ್ಟ ಆಗ್ತದೆ?
ಹಾ. ನನಗ್ರಿ ಮುದ್ದಿನ ತಂಗಿ ಮೋಸಗಾತಿ ಅದ ಇಷ್ಟ ಐತ್ರಿ.
ಎಲ್ಲಿ ಆಗಿದ್ರಿ ಶೂಟಿಂಗ್ ಅದು?
ಇದ ತಿಕೋಟದಾಗ್ರಿ.
ತಿಕೋಟದಾಗ.
ಹಾ.
ಯಾರ ಜೊತೆ ಮಾಡಿದ್ರಿ ಅದು?
ಇದ ಪೂಜಾ ಅಪ್ಪು ಎಸ್ ಪೂಜಾರಿ ಅವ್ರ ಜೊತೆ ಮಾಡಿದ್ದೇವ್ರಿ.
ಓಹೋ, ಅದು ಎಲ್ಲ ಶೂಟ್ ನಿಮ್ಗೆ ಚೆನ್ನಾಗಿ ಅನಿಸ್ತ್ರಿ ಅದು?
ಹಾ.
ಮತ್ ಕತೆನೂ ಇಷ್ಟ ಆಗಿರ್ಬೋದ್ರಿ.
ಕತ್ತಿನೂ ಇಷ್ಟ ಆಗೇತ್ರಿ.
ಹಾ
ಕತ್ತಿ ಅಂತೂ ನಂಗ್ ಬಾಳ ಇಷ್ಟ ಆಗೇತ್ರಿ.
ಹಾ ಹಾ.
ಪದೇ ಪದೇ ನೋಡ್ತೇನ್ರಿ ನಾ ಅದನ್ನ.
ಅಂದ್ರೆ ಇನ್ನ ಶಾರ್ಟ್ ಮೂವಿ ಮುಖಾಂತರ ರಂಗಭೂಮಿನೂ ನೀವು ಆಸೆ ಅದರಿ ನಾಟಕ ಮಾಡ್ಬೇಕಂತೇಳಿ.
ಹಾ ರೀ. ಐತ್ರಿ, ಆಸೆ ಐತ್ರಿ.
ಹಾ ಹಾ ಹಾ.
ಚಾನ್ಸ್ ಸಿಕ್ಕ್ರ ಹೋಗ್ತೇನ್ರಿ ನಾನ.
ಅಲ್ಲ, ಈಗ ನಾಟಕ ಮಾಡ್ಬೇಕಾದ್ರು ಮತ್ತೇನಾದ್ರು ಬೈಕೆ?
ಬೈಕೆ ನಾಟಕನು ಮಾಡ್ಬೇಕಂತನು ಬೈಕೆ ಐತ್ರಿ. ಎತ್ರ ಒಳಗ್ ಬೇಕಾ ಚಾನ್ಸ್ ಸಿಕ್ರುನು ಹೋಗ್ಬೇಕಂತನು ಐತ್ರಿ.
ಹಾ, ಹೋಗ್ಬೇಕು. ಹಾ
ಬಟ್ ಧೈರ್ಯ ಸಾಗುದಿಲ್ರಿ.
ಹಾ ಹಾ.
ಮತ್ತ ಒಂದ್ಸಲ ಸಪೋರ್ಟ್ ಹಿಂದ್ಗಡೆ ಹ್ಮ್.
ಅಂದ್ರೆ ಸಪೋರ್ಟ್ ಬೇಕು ಅಂತ. ಯಾಕಂದ್ರೆ ದೊಡ್ಡ ದೊಡ್ಡ ಕಲಾವಿದರು ಯಾರು ಕೊಡಲ್ಲ. ನಾವೇ ನಮ್ ಸ್ವತಃ ನಮ್ ಕಾಲ್ ಮೇಲೆ ನಿಂತ್ಕೊಂಡು ನಾವು ಬೆಳಿಬೇಕಾಗತ್ತೆ ಒಂದೊಂದ್ ಟೈಮ್ದಾಗ.
ಹೌದ್ರಿ.
ಯಾಕಂದ್ರೆ ದೊಡ್ಡ ಕಲಾವಿದರು ಸಣ್ಣ ಕಲಾವಿದರು ನೋಡಲ್ಲ. ಹಿಂಗಾಗಿ ನಾವು ಏನ್ ಮಾಡ್ಲಾಕ್ತಿವಿ ಅಂದ್ರ ನಮ್ಮ ಚಾನಲ್ ಒಳಗ ಎಲೆಮರೆ ಕಾಯಿ ಅಂತ ಇರುವಂತ ಕಲಾವಿದರನ್ನ ಬೆಳೆಸೋದು ನಮ್ಮ ಒಂದು ಉದ್ದೇಶ ಅಷ್ಟೇ.
ಹಾ ಹಾ.
ಹಿಂಗಾಗಿ ಯಾರು ಈ ತೆರೆ ಹಿಂದೆ ಇದ್ದಾರೆ, ತೆರೆ ಮುಂದೆ ತರುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ. ನಿಮಗೂ ಕೂಡ ಅಂದ್ರೆ ಇನ್ನಷ್ಟು ಕಿರುಚಿತ್ರಗಳು, ಶಾರ್ಟ್ ಮೂವಿಗಳು, ಅದರ ಜೊತೆಗೆ ದೊಡ್ಡ ಚಲನಚಿತ್ರದಲ್ಲಿ ಅವಕಾಶ ಸಿಗಲಿ. ಮಲ್ಲು ಜಮಖಂಡಿ ಇರ್ಬೋದು ಅಥವಾ ಇನ್ನೂ ಹಲವಾರು ಶಿವಪುತ್ರ ಅವರ ಬಳಿ ನಿಂದು ನಟನೆ ಒಂದಿಷ್ಟು ಸೈ ಅನಿಸ್ಕೊಂಡು ಚಲನಚಿತ್ರದಲ್ಲಿ ಭಾಗವಹಿಸ್ತಂತ ಹೇಳ್ತೀನಿ. ಮತ್ತೆ ನಿಮ್ಗೆ ಯಾವುದು ದುಃಖದ ವಿಷಯ ಇರ್ಬೋದು, ಅಂದ್ರೆ ಈ ತರ ಮಾಡ್ಲಿಕ್ಕೆ ಹೋದಾಗ ಕಷ್ಟಗಳು ಬರ್ತಾ ಇರ್ತವೆ.
ಕಷ್ಟಗಳು ಬಂದಿದ್ದು ಸಹಜ್ರಿ. ಅಂದ್ರ ಮನ್ಯಾಗ ನಾರಿ ನಮ್ಮ ಮಾಲಕರ ಮತ್ ಮಕ್ಳ ಅಷ್ಟ್ ಬಿಟ್ರ ಯಾರಿಲ್ರಿ.
ಹಾ
ಮಾಲಕರ ಬ್ಯಾರೆ ಊರಾಗ ಇರ್ತಾರ್ರಿ ದುಡ್ಯಾಕ್ರಿ.
ಹಾ ಹಾ
ಅಂದ್ರ ಎಲ್ ಹೋಗ್ಬೇಕಾದ್ರುನು ವಿಡಿಯೋ ಮಾಡಾಕ್ ನನ್ ಮಕ್ಳನ್ ತಗೊಂಡ ಹೋಗ್ಬೇಕ್ರಿ ನಾನ.
ಓ ಹೌದು.
ಹಿಂಗಾಗಿ ಮನ್ಯಾನವ್ರ ನನ್ ಬಿಟ್ರ ಯಾರು ಇಲ್ರಿ ಮಕ್ಳನ್ ನೋಡ್ಕೊಳೋರ್ರಿ.
ಓಹೋ, ಬಹಳ ಜವಾಬ್ದಾರಿ ಐತಿ.
ಜವಾಬ್ದಾರಿ ಬಾಳ.
ಇಷ್ಟೆಲ್ಲ ಕರ್ಕೊಂಡು ಮತ್ತೆ ಮಾಡಿ ಮತ್ತೆ ಮನೆಗೆ ಹೋಗೋದಂದ್ರ ಬಹಳ ಕಷ್ಟ.
ಮನಿಗ್ ಹೋಗೋದ್ರಿ. ಅದು ಅಲ್ದ ಎಲ್ಲಾ ತರ ಸಾಲಿ ಖರ್ಚ, ಅದು ಮನಿ ಬಾಡಿಗಿ, ಸೊ ಹಿಂಗೆಲ್ಲಾ ಈ ವಿಡಿಯೋ ಮ್ಯಾಗ ತೆಗಿಬೇಕಾಗ್ತೇತ್ರಿ ನಾವು.
ಹೌದು, ಬರ್ತಾ ಇರ್ತದೆ. ಹೌದು ಹೌದು. ಮತ್ತೇನು ಉದ್ಯೋಗ ಯಾವುದು
ಉದ್ಯೋಗ ಏನಿಲ್ರಿ. ಫಸ್ಟ್ ನಾ ಹಾಸ್ಪಿಟಲ್ದಾಗ ಮಾಡ್ತೀನ್ರಿ, ಕೆಲ್ಸ ಮಾಡ್ತೀನ್ರಿ ಹಾಸ್ಪಿಟಲ್ದಾಗ.
ಕೆಲಸ ಮಾಡ್ತಾ ಇದ್ರಿ? ಯಾಕಂದ್ರೆ ಪೂರ್ಣ ಪ್ರಮಾಣ ನೀವು ಈ ಕಿರುಚಿತ್ರ ಮತ್ತೆ ಈ ಕಾಮಿಡಿ ಒಳಗೆ ನೀವು ಇನ್ವಾಲ್ವ್ ಆಗಿಬಿಟ್ಟಿದ್ರಿ.
ಇದ್ರೊಳಗ ನಿಂತ ಬಿಟ್ಟೈತ್ರಿ ಎಲ್ಲಾ, ಇದು ಬಂದ್ ಮಾಡಿದನ್ರಿ ನಾ.
ಆ ಕೆಲಸ ಬಂದ್ ಮಾಡಿಬಿಟ್ಟಿದ್ರಿ. ದಯವಿಟ್ಟು ಯಾರೆಲ್ಲ ಕಾಮಿಡಿ ಇರ್ಬೋದು, ರಂಗಭೂಮಿ ಕಲಾವಿದರು ಇರ್ಬೋದು, ಅಥವಾ ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಲಿ, ರಂಗಭೂಮಿ ಇರ್ಲಿ, ಶಾರ್ಟ್ ಮೂವಿ ಇರ್ಲಿ, ಯಾರಾದರೂ ಈ ಪ್ರತಿಭೆಯನ್ನ ನೀವು ಗುರುತಿಸಿ ನಿಮ್ಮಲ್ಲಿ ಕೂಡ ಒಂದು ಅವಕಾಶ ಕೂಡ ಅಂತ ನಮ್ಮ ಚಾನಲ್ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ರೀ. ಹಾಗೆ ನಮ್ಮ MK Mehboob ಕೂಡ ಅವರಿದ್ದಾರೆ. ಸರ್ ನಮಸ್ಕಾರ ತಮಗೂ ಕೂಡ.
ನಮಸ್ಕಾರ.
ಸರ್, ತಾವು ಚಾನಲ್ ಫಸ್ಟ್ ಮಾಡ್ಬೇಕಾದ್ರೆ ಯಾರ ಕಾರಣ ಇದಕ್ಕೆ?
ಯಾರ ಕಾರಣ ಏನಿಲ್ರಿ ಸರ, ನಾ ಮೊದಲಿಗೆ ಒಂದ್ ಚಾನಲ್ ಮಾಡಿದ್ನಿ.
ಹ್ಮ್ ಹ್ಮ್
ಮೊದಲಿಗೆ ಚಾನಲ್ ಮಾಡಿ ಹುಬ್ಳಿ, ಧಾರವಾಡ ಮತ್ತ ಕೆಲವೊಂದ್ ಬೆಂಗಳೂರ, ತುಮಕೂರ್ದಿಂದ ಕಲಾವಿದರನ್ನ ತರ್ಸಿದ್ನಿ ನಾನು.
ಹಾ ಹಾ
ತರಿಸ್ಕಿಸಿಂದ ಮಾಡಿದ್ನಿ. ಆದ್ರ ಅದು ಜಿಮೇಲ್ ಐಡಿ ಪಾಸ್ವರ್ಡ್ ಬರ್ದ್ ಬಿಡ್ಬೇಕಂತ ನನಗೇನೋ ಅಟ್ಟ ಗೊತ್ತಿದ್ದಿಲ್ರಿ.
ಹಾ ಅಷ್ಟೇ. ಹಾ ಹಾ ಮಾಡ್ತಾರೆ.
ಸುಮ್ನೆ ಏನೋ ಮಾಡೋದ ಮಾಡಿಬಿಟ್ನಿ.
ಹಾ
ಆಯ್ತ, ಥೋಡೆ ದಿನಕ್ಕ ಮೊಬೈಲ್ ಸ್ಟ್ರಕ್ ಹಿಡಿತ್ರಿ. ಅದ ಸ್ಟ್ರಕ್ ಹಿಡಿದು ಬಂದ್ ಬಿತ್ತು.
ಓ
ಬಂದ್ ಬೀಳಾನ ಮೊಬೈಲ್ ಚಾಲು ಮಾಡಿಸ್ಬೇಕಂತೇಳಿ ಸುಮಾರು ಒಂದ್ 10,000 ರೂಪಾಯಿ ಖರ್ಚು ಮಾಡಿದ್ವಿ.
ಓ, ಅಂದ್ರೆ ನಿಮ್ಗೆ ಪಾಸ್ವರ್ಡ್ ಜಿಮೇಲ್ ಮರ್ತ್ ಬಿಟ್ಟಿದ್ರಿ.
ಏನು ಗೊತ್ತಿದ್ದಿಲ್ರಿ.
ಹಾ
ಒಂದ್ 10,000 ರೂಪಾಯಿ ಖರ್ಚು ಮಾಡೀನಿ, ಆದ್ರೂ ಚಾಲು ಆಗಲ್ಲ.
ಹ್ಮ್
ಒಬ್ರಿಗೆ ಕೇಳಿನಿ, ಅದ್ರಾಗ ಬಹಳ ಒಂದ್ ಸ್ವಲ್ಪ ನಾಲೆಜ್ ಇದ್ದವ್ರಿಗೆ.
ಹ್ಮ್ ಹ್ಮ್
ನಾವ್ ತೆಗೆದು ಕೊಡ್ತೇವ್ರಿ, 3,500 ರೂಪಾಯಿ ಆಗ್ತದಂದ್ರ.
ಓ
3,500 ಹಾಕ್ರಿ, ಒಂದ್ 5,000 ರೂಪಾಯಿ ತಗೋರಿ, ನನಗ್ ತೆಗೆದು ಕೊಡಂಗಿ.
ಹ್ಮ್ ಹ್ಮ್ ಹ್ಮ್
ಅವ್ರಂತೇಳಿ ಹೋದ್ರಿ, ಅವ್ರಿಗೆ ಕೆಲಸ ಆಗ್ಲಿಲ್ರಿ. ಅದ ಪಾಸ್ವರ್ಡ್ ಬೇಕು ಅಂದ್ರಿ, ಇದಕ್ಕಂದ್ರ ಜಿಮೇಲ್ ಬೇಕು ಅನ್ನಂದ್ರಿ.
ಹೌದು, ಎರಡೂ ನೆನಪಿದೆಯಲ್ಲ ನಿಮಗೆ?
ಮತ್ತ ಅವು ಎರಡು ನೆನಪಿಲ್ರಿ. ಅವ್ ಎರಡು ನೆನಪ, ಒಂದ್ ನೆನಪಿತ್ತಂದ್ರ ನನಗ ತೆಗಿಬೇಕು ಅನ್ನೋದ ಇದು ಐತ್ರಿ.
ಹಾ, ಹಿಂಗಾಗಿ ಹಾ ಸಿಗ್ತೈತಿ. ಹಾ
ಮತ್ತ ಅದು ಒಂದ ನೀವು ಒಮ್ಮೆ ನನಗ್ ಭೇಟಿಯಾಗಿ ಹೇಳಿದ್ರಿ, ಜಿಮೇಲ್ ಅರೇ ನೆನಪಿದ್ರ ಹೇಳ್ರಿ, ಇಲ್ಲಿಕ ಪಾಸ್ವರ್ಡ್ ನೆನಪಿದ್ರ ಹೇಳ್ರಿ, ನಾ ತೆಗೆದು ಕೊಡ್ತೀನಿ ನೀವು ಅಂದ್ರಿ.
ಹೌದು. ಹಾ, ಏನಾದ್ರು ಹಾ ಹೌದು.
ಎರಡು ನೆನಪಿಲ್ದಕ್ಕ ಆ ಚಾನಲ್ ಹೋಯ್ತ್ರಿ ಸರ.
ಹಾ
ನಾ 8 ದಿನದಾಗ ಅದನ್ನ ಮಾನಿಟೈಸರ್ ಓಪನ್ ಮಾಡೀನಿ.
ಓ, 8 ದಿನದಾಗ ಅಂದ್ರೆ ಅದು ದೊಡ್ಡ ದಾಖಲೆ.
8 ದಿನದಾಗ ಗೌಡ್ತಿ ಗಾಡಿ ಡ್ರೈವರ್ ಅಂತ ಮಾಡೀನಿ. ಅದ ಒಂದರಿಂದ ನನಗ್ ಮಾನಿಟೈಸರ್ ಓಪನ್ ಆಗಿತ್ತು.
ಓಹೋ.
ಹಿಂಗಾಗಿ ನನಗ ಅದು ಚಾನಲ್ ಹೋಯ್ತು. ಹೋದ್ಮ್ಯಾಲ ಒಬ್ರ ಏನಂದ್ರ, ಆ ಚಾನಲ್ ಹೋಯ್ತಂದ್ರ ನಿನಗೇನ ಮತ್ತೊಂದ್ ಚಾನಲ್ ತೆಗೆದ ಆಗಂಗಿಲ್ಲ, ಬಿಟ್ಟು ಬಿಡಿ ನೀ ಅಂತಂದ್ರ. ನಾವು ಮತ್ತೊಂದ್ ಚಾಲೆಂಜ್ ಕೊಟ್ಬಿಟ್ರ ಅವ್ರಿಗೆ. ಅದಕ್ಕ ಒಮ್ಮೆ ಕೈ ಹಾಕಿದ್ನಿ ಅಂದ್ರ ಸುಮ್ ಏನೋ ಹುಡುಗರು ಗೋಟೆ ಆಟ ಆಡಿದಂಗ ಏನಲ್ಲ. ಈಗ ನಾನು 7 ವಿಡಿಯೋ ಅದಾವ ಮೊದಲೇ ಚಾನಲ್ದಾಗ.
ಹೌದು.
ಈಗ ಮತ್ತ ನಾ ಹೊಳ್ಳಿ ಬಿಡ್ಲಿಲ್ಲ ಅಂದ್ರ ನನಗ್ ಬೇಕಾದ ಜನ ನನಗಾಗಿ ಕಾಯ್ತಿರ್ತಾರ.
ಹೌದಾ? ಹೌದು.
ಬಾಳ ದೊಡ್ಡ ದೊಡ್ಡ ಕಲಾವಿದರಿಗೆ ಬಾಳ ಜನ ಇರ್ಬೋದು.
ಹೌದು. ನಮಗ
ನನಗೂ ನಾ ಸಣ್ಣ ಕಲಾವಿದ ಅಂದ್ರ ನನಗ್ ಅವ್ರಿಗೆ 1000 ಇದ್ರ ನನ್ಗೊಂದ್ ನಾಲ್ಕ್ ಜನ ಇರ್ತಾರ.
ಆಯ್ತು ಸರ್, ಅವ್ರಿಗಾದ್ರೂ ನಾವು ಕೊಡ್ಬೇಕು.
ಹಿಂಗಾಗಿ ನಾ ಹೇಳಿನಿ ಅವಾಗ, ಅದ್ 8 ದಿನದಾಗ ಮಾನಿಟೈಸರ್ ಓಪನ್ ಮಾಡೀನಿ, ಆದ್ರೆ ಇದೊಂದ್ 15 ದಿನದಾಗ ಮಾಡ್ತೀನಿ ಅಂತ ಹೇಳಿನಿ.
ಏನು?